ಮಾತಾಡಕ್ಕಲ್ಲ.
Hi hello welcome back to my YouTube channel. ನಾನು ನಿಮ್ಮ ಸ್ನೇಹ ಗೌಡ Black beauty ಮಾತಾಡ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ, ಚೆನ್ನಾಗಿರಿ. ಹಾಂ, ಇವತ್ತು ಏನು ವಿಷಯ ಅಂದರೆ
ಎಲ್ಲರೂ ಚೆನ್ನಾಗಿದ್ದೀರ? ಅದೇ ಏನಕ್ಕೆ ಅದೇನಕ್ಕೆ ಅದೇನಕ್ಕೆ
ನೋಡಿ, ನಾನು ಮಾತಾಡ್ತಾ ಇದ್ರೆ ನಮ್ಮ ಭಾವ ಕಾಣಿಸ್ತಾ ಇದ್ದೀರಾ ಕರೆಕ್ಟಾಗಿ?
ಹಾ,
ನಗಾಡ್ತವ್ರೆ ರೇಗಿಸ್ಕೊಂಡು.
ಎಲ್ರು ಚೆನ್ನಾಗಿದ್ದೀರಾ ಏನಕ್ಕೆ? ಎಲ್ರು ಚೆನ್ನಾಗೇ ಇರ್ತಾರೆ, ಏನಂತೀರಾ?
ಏನಂತೀರಾ?
ಇಲ್ಲಿ ಇವೆರಡು ಸಾಕ ಈರುಳ್ಳಿ.
ಇವತ್ತು ನಮ್ಮ ಅಕ್ಕವ್ರ ಮನೆಗೆ ಬಂದಿದ್ದೀನಿ.
ಕಂಜೂಸ್ ಕಾಳಿ. ಏ
ಏನು ಗೊತ್ತಾ, ಇವತ್ತು ಆಫೀಸ್ ಮುಗಿಸ್ಕೊಂಡು ಡೈರೆಕ್ಟ್ ನಮ್ಮ ಅಕ್ಕವ್ರ ಮನೆಗೆ ಬಂದೆ. ಟೈಮು ಒಂಬತ್ತು ಗಂಟೆ ಅನ್ಕೋತೀನಿ, ಒಂಬತ್ತು ಕಾಲಾಗಿದೆ. ಇವಾಗ ಚಿಕನ್ ತಂದು ಬಿರಿಯಾನಿ ಮಾಡಬೇಕಂತೆ ನಮ್ಮ ಬಾವವರಿಗೆ. ಅದಕ್ಕೆ ನಮ್ಮ ಅಕ್ಕ ಪಾಪ ಪ್ರಿಪೇರ್ ಮಾಡ್ತಿದ್ದಾಳೆ, ನೋಡೋಣ ಇವತ್ತು ಹೆಂಗೆ ಮಾಡ್ತಾಳೆ ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ನಮ್ಮ ಅಕ್ಕನೂ ಮಾಡಲ್ಲ ಅನಿಸುತ್ತೆ, ನಮ್ಮ ಭಾವನೆ ಮಾಡ್ತಾರೆ. ನೋಡೋಣ ಹೆಂಗೆ ಮಾಡ್ತಾರೆ ಅಂತ. ಯೂಟ್ಯೂಬಲ್ಲಿ ನೋಡ್ಕೊತಿದ್ದಾರೆ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಅಯ್ಯಪ್ಪ,
ಪುದೀನ ಆಯ್ತಾ?
ಇಲ್ಲ.
ಹಾಂ ಐತೆ.
ತಲೆ ತಲೆ ಮೇಲೆ ಬಿಡ್ತೀನಿ.
ಏ ಐತೆ.
ಹೀ ಸಾಕು, ತೋರಿಸ್ತೀನಿ ಫ್ರೆಂಡ್ಸ್ ಹಿಂಗೆ ಮಾಡ್ತಾರೆ ಅಂತ.
ಕೊತ್ತಂಬರಿ, ಪುದೀನ
ಇದೇ ರೀ.
ನೋಡ್ಕೊತಿದ್ದಾರೆ ಯೂಟ್ಯೂಬಲ್ಲಿ ಯೂಟ್ಯೂಬಲ್ಲಿ ಹೆಂಗೆ
ಎಲ್ಲ ಕೊಡಿಲಿ ಬೇಗ.
ಹಾ, ಹಚ್ಕೊಟ್ರೆ ಇಲ್ಲೆಲ್ಲ ಕ್ಲೀನ್ ಮಾಡ್ತಾರೆ ನೋಡ ಹಂಗೇನಿಲ್ಲ.
ಮಾಡೋದು ಅಂತ. ಏನು ಗೊತ್ತಾ, ಇವರಿಬ್ಬರು ಅಡುಗೆ ಮಾಡ್ತಾರೆ, ನಾನು ಏನು ಮಾಡ್ತಿದ್ದೀನಿ ಅಂತ ತೋರಿಸ್ತೀನಿ ಇರಿ.
ನೋಡು ಬಾ, ಅದನ್ನೆಲ್ಲ ಹಿಂಗ್ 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 ಅನ್ನೋ ಅಲ್ಲಿ ಸೈಡಲ್ಲಿ.
ಆದರೆ ನನಗೆ ಫೋನ್ ಹಿಡ್ಕೊಳಕ್ಕೆ ಇನ್ನೂ ಬರಲ್ಲ ಗಾಯ್ಸ್, ಹೆಂಗೆ ತೋರ್ಸೋದು ಟಿ ವಿನ
ಫೋನ್ ಇಟ್ಕೊಳಕ್ ಬರ್ದಲ್ಲ ಯೂಸ್ ಮಾಡ್ತಿದ್ದ.
ಅಂದರೆ ಫ್ರಂಟು ಬ್ಯಾಕು ಪಟ್ಟಂತ ತಿರ್ಗಿಸೋದು ಹೆಂಗೆ ಅಂತ ಗೊತ್ತಿಲ್ಲ ಗಾಯ್ಸ್. ಯಾವುದು ಗೊತ್ತಾ, ಇನ್ಸ್ಟಾದಲ್ಲಿ ಟ್ರೆಂಡಿಂಗಲ್ಲಿದೆ, ಎಲ್ಲರೂ ನೋಡ್ತಿದ್ದಾರೆ ಮೂವಿ ಅದು. ಅದು ಪ್ರೊನೌನ್ಸೇಷನ್ನೇ ಗೊತ್ತಿಲ್ಲ. ಕ್ವಾಲ್ ಅದು ಮೀನಿಂಗ್ ನೋಡಿದೆ, ಹಾರ್ಟ್ ಅಂತ ಬರ್ತಿದೆ ಅಲ್ಲ, ಅದು ಲವ್ ಮೂವಿ ಸೂಪರಾಗಿದೆ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ, ತೋರಿಸ್ತೀನಿ.
ಕರಡಿ ತರ ಕೂದಲಿಟ್ಕೊಂಡು ಪಿಕ್ಚರ್ ನೋಡಕ್ ಬಂದವನೆ. ಇನ್ನ ಬರಕ್ ಎಷ್ಟೊತ್ತಾಗುತ್ತೋ?
ಹಾಂ, ಮೂವಿ ರಿವ್ಯೂಸ್ ಹೇಳ್ತೀನಿ ಲಾಸ್ಟಿಗೆ ಹೇಗಿತ್ತು ಅಂತ. ಆ್ಯಂಡ್ ಬನ್ನಿ ನೋಡ್ಕೊ ಬರೋಣ ಹೆಂಗೆ ಹೆಂಗೆ ಪ್ರಿಪೇರ್ ಮಾಡ್ತಾರೆ ಅಂತ. ಎಷ್ಟು ಸಲ ಮಾಡಿದ್ದೀರಾ ಬಿರಿಯಾನಿನ?
ಹ್ಮ್ ನಾಲ್ಕೈದು ಸತಿ ಮಾಡಿದ್ದೀನಿ. ಏಕೆ
ಚೆನ್ನಾಗಿ ಬಂದೈತಾ?
ಚೆನ್ನಾಗಿ ಬಂದ್ರು ಬರ್ದೇ ಇದ್ರು ನಾನು ನಾನೇ ಮಾಡೋದು. ತಿನ್ನಂಗಿರ್ ತಿನ್ರಿ, ಇಲ್ಲ ಇದ್ದೋಗ್ರಿ.
ನನ್ನ ಖಾರ ನಗಾಡಿಸ್ತಾರೆ ಇವ್ರು ನಾನು ಮಾತಾಡ್ತಿದ್ರೆ.
ಹೇಳ್ತಾರೆ ಸ್ಟೈಲ್ ನೋಡಿ.
ಏ ಸಾವಿರದ ಐನೂರ ತೊಂಬತ್ತೇಳು ರೂಪಾಯಿ ಇದೆ.
ಗೈಸ್ ಏನ್ ಗೊತ್ತಾ, ನನ್ನ ಖಾರ ರುಬ್ಬಕ್ ಬಿಟ್ಬಿಟ್ಟು ಟೈಮು ಇವಾಗ ಎಷ್ಟು ಗೊತ್ತಾ?
ಹ್ಮ್ ಇನ್ನೂರು ರೂಪಾಯಿಲೇ ತಾಂಬ ಎಲೆ ಎಲ್ಲ.
ಟೈಮ್ ಎಷ್ಟು?
ನೈನ್ ತರ್ಟಿ.
ಒಂಬತ್ತುವರೆ. ಇವಾಗ ಪ ಏನು ಖಾರ ಥು, ಏನದು
ನಾವ್
ಪಲಾವ್ ಬೆಲೆ
ಪಲಾವ್ ಎಲೆ
ಒಂದೂವರೆ ಸಾವಿರ ಖರ್ಚು ಮಾಡ್ಬಿಡ್ಬೇಡ.
ಏಕೆ?
ತರಕ್ಕೂ ಇವಾಗ ಅಂಗಡಿಗೆ ಹೋಗ್ತಾವಳೆ.
ಅದು ಲೋನ್ದು ಅವನ್ ಹಾಕಿರೋದು.
ಹ್ಮ್ ಬಾಯ್.
ಬಾಯ್, ಬೇಗ ಬಾ.
ಎಲ್ಲ ಓಪನ್ ಮಾಡಿ ಅಲ್ಲೇನಾ?
ಮಾಡ್ತಿದ್ದಾರೆ, ತೋರಿಸ್ತೀನಿ ಇವಾಗ.
ನಾನು ಇಲ್ಲಿ ಏನ್ ಮಾಡ್ತೀನಿ ಕಾಣಿಸ್ತೈತಲ್ವಾ?
ನಮ್ಮ ಅಕ್ಕ ಪಾತ್ರೆ ತೊಳಿತಿದ್ದಾಳೆ.
ಪಾತ್ರೆ ಏಯ್, ತೋರಿಸ್ಬೇಡ ಕಣೆ, ಅದಕ್ಕೇನು.
ನಮ್ಮ ಅಕ್ಕ ಪಾತ್ರೆ ತೊಳಿತಿದ್ದಾಳೆ, ಸ್ಟಾರ್ಟ್ ಮಾಡ್ತಿದ್ದಾರೆ. ಗ್ಯಾಸ್ ಹಚ್ಚಿದ್ದೀರಾ?
ಮುಚ್ಚಿದೆ ಅಡುಗೆ ಮಾಡಕ್ ಮನೆ ನೀನ
ನಾನು ಆಗಿಲ್ದೇ ಇರೋದಕ್ಕೆ ಕೇಳ್ತಾ ಇರೋದು, ನಾನು ಹಚ್ಬಿಟ್ಟು ಮಾಡ್ತೀನಿ. ಅಯ್ಯೋ ಯಾಕೆ ಜನರೇ
ಹಿಂಗ?
ಹಂಗಲ್ಲ, ಹಿಂಗಾಗ್ತಾರಲ್ಲ, ಹಾ ಹಂಗೆ.
ಓಹೋ, ಹಿಂಗೆ.
ಒಂದೊಂದೇ ನೋಡ್ಕೊಂಡು ನೋಡ್ಕೊಂಡು ಹಾಕೋದು, ಒಂದೇ ಸತಿ ನೋಡ್ಕೊಬಿಡು.
ಯೂಟ್ಯೂಬ್ ಹಾ ಯೂಟ್ಯೂಬ್ ಗಾಯ್.
ಯೂಟ್ಯೂಬ್ ಈರುಳ್ಳಿ ಈರುಳ್ಳಿ
ಏ ಕಸ್ತೂರಿ ಮೆಥಿ.
ನಮ್ಮ ಅಕ್ಕ ದಿನ ಹೆಂಗ್ ಅಡ್ಗೆ ಮಾಡ್ತಾಳೋ ಗೊತ್ತಿಲ್ಲ, ಕುಕ್ಕರ್ನ ಹಿಂಗೆ ನಿಗ್ರಿ ನೋಡ್ತಾವಳೆ.
ಅಷ್ಟೇನಾ?
ಈರುಳ್ಳಿ ಏನಕ್ ಸನಾ?
ಹ್ಮ್
ಇದ್ಯಾಕೆ?
ಅದಾ ಗ್ರೇವಿಗೆ ಗ್ರೇವಿಗೂ ಸೈಡ್ ಒಗ್ಗರಣೆ ಹಾಕ್ಬಿಡ್ಲಾ?
ಹಾ ಹಾ ಫೋನ್ ಸ್ಟೋರೇಜ್ ಆದ್ರೆ ಇವ್ರ ಫೋನಲ್ಲಿ ಮಾಡೋದು, ಆಮೇಲೆ ಡಾಕ್ಯುಮೆಂಟ್ ಕಳ್ಸ್ಕೊಳ್ಳೋದು.
ಕೆಜಿ ಚಿಕನ್ ಇದೇನಾ? ಇದೇನಾ ಚಿಕನು?
ಹಾ,
ಹಾ ಹೌದು ಅದೇ. ಬಿರಿಯಾನಿ ಚಿಕನ್ ಜಾಸ್ತಿ ಬೇಡ ಅಂತ ಕಮ್ಮಿ ಹಾಕು.
ನೀವು ಯಾರ್ದು ಚಾನಲ್ ಅಲ್ಲಿ ನೋಡ್ಕೊಂಡ್ ಮಾಡ್ತಿರೋದು? ಜೋರಾಗಿ ಟೊಮೊಟೊವನ್ನು ಆ್ಯಡ್ ಮಾಡುತ್ತಿದ್ದಾರೆ.
ಸಾಕು ಸಾಕು ಸಾಕು.
ಹಿಂಗ್ ಹಿಡ್ಕೊಂಡ್ರೆ ಇಲಿಸನ ಒಂದ್ ಇಂಚು ಕೂಡ ಕಾಣಿಸ್ತಾ ಇಲ್ಲ ನೀನು ಇವ್ರ ಅಡ್ಡ, ಗೊತ್ತಾ? ಅದು ಕಟ್ಟಾಗುತ್ತೆ, ನೀವು ತಿರ್ಗಿ ಹೆಂಗ್ ತೊಳಿಬೇಕು ಅಂತ ಹೇಳು.
ಅದೇ ಅರ್ಶಿನ ಮತ್ತೆ ಉಪ್ಪು ಹಾಕ್ಬಿಟ್ಟು ತೊಳೆಯೋದ್ರಿಂದ ಅದ್ರ ಸ್ಮೆಲ್ಲೆಲ್ಲ ಹೋಗಿ ನೀಟಾಗಿರುತ್ತೆ ಅಂತ ಅಷ್ಟೆ.
ನೋಡಿ ಗೈಸ್, ಅದು ಏನದು ಏನೋ ಅಂತಾರಲ್ಲ, ಅದ್ರಲ್ಲಿರೋದು ಏನೋ ಹೋಗುತ್ತೆ ಅರ್ಶಿನ ಹಾಕಿದ್ರೆ, ಬ್ಯಾಕ್ಟೀರಿಯಾ ಬ್ಯಾಕ್ಟೀರಿಯಾ ಹೋಗುತ್ತೇನೋ ಅಲ್ವಾ, ಗೊತ್ತಿಲ್ಲ ಏನೋ.
ಯಾವುದು? ಹಾಂ ಹಾಂ ಹ್ಞೂ ಇರ್ಬೋದು.
ನೋಡಿ, ನೀವು ಚಿಕನ್ ತೊಳಿಬೇಕಾದ್ರೆ ನೀವು ಚಿಕನ್ ತೊಳಿಬೇಕಾದ್ರೆ ಅರ್ಶಿನ ಉಪ್ಪು ಹಾಕಿ ತೊಳೀರಿ.
ಎಲ್ಲರೂ
ಪೀಸನ್ನು ಆ್ಯಡ್ ಮಾಡಿದ್ದಾರೆ.
ತಗೋ ಸಿಂಕಾಕು.
ನಾನು ಹೆಲ್ಪ್ ಮಾಡುತ್ತಿದ್ದೇನೆ.
ಏನ್ ಹೆಲ್ಪು ಮಾಡ್ತಾ ಇಲ್ಲ ಅಂತ ಹೇಳು.
ಹೆಲ್ಪ್ ಮಾಡ್ತಿಲ್ವಾ? ವಿಡಿಯೋ ನಿಮ್ನ ಎಷ್ಟು ಚೆನ್ನಾಗಿ ತೋರಿಸ್ತಾ ಇದ್ದೀನಿ.
ಅದಲ್ಲೆಲ್ಲ ತೋರ್ಸೋದು
ಜೋರಾಗಿ ಮಾತಾಡ್ಬೇಕು, ನನ್ನ ಹತ್ರ ಮೈಕ್ ಇಲ್ಲ.
Low budget.
ಹ್ಮ್ ತಕ್ಕಷ್ಟು ಉಪ್ಪನ್ನು ಹಾಕುತ್ತಿದ್ದಾರೆ.
ಉಪ್ಪ. ಚಿಕನ್ ಬೇಯಕ್ಕೆ.
ಚಿಕನ್ ಬೇಯಕ್ಕೆ
ಹ್ಮ್ ಟಕ್ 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 ಅರ್ಶಿನ ಆಲ್ರೆಡಿ ಹಾಕಿದೆ.
ಗ್ರೇವಿ ಮಾಡ್ತಿದ್ದಾಳೆ. ಹಾ, ಕತ್ತರಿ ಕತ್ರಿ ಇಲ್ಲೇ ಇದೆ, ಆದ್ರೆ ಇವರು ಬಾಯಲ್ಲಿ ಓಪನ್ ಮಾಡ್ತಿದ್ದಾರೆ.
ಅಲ್ಲೇ ಕತ್ರಿ ಅವರಿಗೆ.
ಹಾ, ಏ ಸಣ್ಣ ಮಮ್ಮಿ,
ಎತ್ತು, ನೀನೇ ಮಾತಾಡ್ಬೇಕು.
ಹಲೋ
ಊಟ ಮಾಡಿದ್ರಾ? ಹ್ಮ್ ಸರಿ. ಹಾ,
ಹ್ಮ್
ನಿಂಗೊಂಥರ.
ಸಣ್ಣ ತರ್ಬೇಡಿ, ನಮ್ಮ ಆಲೆ ನಿದ್ದೆ ಮಾಡ್ತಾ ಇದೀನಿ ಅಂತೈತೆ. ಓ ಸಣ್ಣ, ನಾಳೆ ಅಮಾವಾಸ್ಯೆ ಅಂತೆ.
ನಾವು ತಿನ್ನೋದು.
ನೀವು ಆಯ್ತಮ್ಮ, ಬಾಯ್.
ಹ್ಮ್
ಹಾ ಸರಿ ಆಯ್ತು. ಚೆನ್ನಾಗಿ ತಿರುಗಿ ತಿರುಗಿ ಬಿರಿಯಾನಿ ಪೌಡರ್ ಆಡ್ ಮಾಡ್ತಿದ್ದಾರೆ.
ಟೇಸ್ಟ್ ನೋಡ್ಬೇಕಪ್ಪ.
ಹೌದಾ?
ಎಲ್ಲಿ ನೋಡಿ,
ಏ, ನಾನ್ ಚಿಕನ್ ಹಾಕತ್.
ಗ್ರೇವಿ ಮಾಡ್ತಿದ್ದಾಳೆ. ಒಗ್ಗರಣೆ ಹಾಕ್ಬಿಟ್ಟಿದ್ದಾಳೆ, ಆಲೆ ಹಾಕ್ಬಿಟ್ಟವಳೆ. ಅಕ್ಕಿ ಹಾಕ್ತವ್ರೆ ಗಾಯ್ಸ್.
ಆಮೇಲೆ ನಮ್ಗೆ ಇರೋದು ಸಾಕೆ.
ನಮ್ಗೆ ಬಿರಿಯಾನಿಯಲ್ಲಿ ಪೀಸ್ ಇಷ್ಟ ಇಲ್ಲ ಅಂತ ಸ್ವಲ್ಪನೇ ಪೀಸ್ ಹಾಕೊಂಡಿದೀವಿ.
ಇದು ಕಮ್ಮಿ ಕೊಡು ಉರಿ.
ಹ್ಮ್
ಆ ಗ್ರೇವಿ ಚೆನ್ನಾಗಿರುತ್ತೆ, ಗ್ರೇವಿ ಪೀಸು ಮಸಾಲೆ ಮಸಾಲೆ ತರ. ಇದು ಮಸಾಲೆ ಇಶ್ ಅಷ್ಟು ಚೆನ್ನಾಗಿರಲ್ಲ, ಹಿಡ್ದಿರಲ್ಲ. ಅದಕ್ಕೆ ಅದಕ್ಕೆ ಯಾಕೆ ಗೊತ್ತಾ ಜೋರಾಗಿ ಹೇಳಿದ್ದು ನಾನು ಗಾಯ್ಸ್. ನಾನು ಯೂಟ್ಯೂಬ್ ಸ್ಟ ಅಂದರೆ ವಿಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ಮೈಕ್ ಇಲ್ವಲ್ಲ, ಹಂಗೆಲ್ಲ ಮಾತಾಡೋದು ಅಲ್ಲ ಗಾಯ್ಸ್ ಅಂತ ಜೋರಾಗಿ ಮಾತಾಡಬೇಕು ಅಂತ ಹೇಳಿದ್ರು ನಮ್ಮ ಭಾವ. ಅಯ್ಯೋ ಚೀರ್ಕೊಂಡ್ರು. ಅದಕ್ಕೆ ನನ್ನ ನೋಡಿದ್ರು ಮೆತ್ತಗೆ ಮಾತಾಡ್ತಿದ್ವಿ. ಎಕ್ಸ್ಪ್ರೆಷನ್ನು
ಸ್ಟಾರ್ಟ್. ಅಯ್ಯೋ ಸೂಪರ್ ಆಗಿ ಬಂದೈತೆ
ಟೇಸ್ಟ್ ಮುಖ್ಯ, ನೋಡೋದಲ್ಲ.
ನೋಡಿಲಿ. ಹಂಗೆ ಗರಿ ಗರಿಯಾಗಿ ಬರ್ಬೇಕು ಬಿರಿಯಾನಿ ಅಂದ್ರೆ. ನೋಡಿ ಹೆಂಗಿದೆ. ನೆಕ್ಸ್ಟ್ ಟೈಮ್ ಬಂದಾಗ ನೀವ್ ಮಾಡಿರೋ ಬಿರಿಯಾನಿನೇ ತಿನ್ಬೇಕು ಅನ್ಬೇಕು, ಆ ತರ ಐತೆ ಬಿರಿಯಾನಿ.
ಹ್ಮ್ ಹ್ಮ್ ಹೌದಾ?
ನೋಡಿ ಹಾಕೊಂಡು ತಿನ್ನು.
ಟೇಸ್ಟ್
ಟೇಸ್ಟ್ ಟೇಸ್ಟ್ ಮಾತ್ರ ನೀನ್ ಹೇಳಲೇಬೇಕಿದೆ.
ಟೇಸ್ಟ್ ನೋಡ್ಬಿಟ್ಟು.
ಆಯ್ತು, ತಿರುಗ್ಬೇಡ, ಮುದ್ದೆ ಆಗುತ್ತೆ ಬಾ.
ಹಾ
ಗೆಳೆಯರೇ ತಿನ್ನೋಣ.
ಇಲ್ಲೇ ಕುತ್ಕೊಬಿಡು, ಲೈಟ್
ಹ್ಮ್
ಯೂಟ್ಯೂಬರ್ ವ್ಯೂಸ್ ಜೊತೆ
ಆಫ್ ಮಾಡ್ಬಿಡು.
ಹ್ಮ್
ನಿಮ್ಗೊಂದು ಬಿರಿಯಾನಿನೂ ಕೊಡ್ತೀನಿ, ಬನ್ನಿ ಸ್ಪಾಟ್ಗೆ.
ಈಗ ನಾನು ಟೇಸ್ಟ್ ರಿವ್ಯೂ ಕೊಡ್ತೀನಿ. ಆ ಸಣ್ಣ ನಿಂಗೂ ಸೇರ್ಸಿ ಹೇಳ್ತಿರೋದು.
ನಾನ್ ಕ್ಯಾಮ್ರಾಮನ್ ಐತೀನಿ.
ಹಾ, ನೀವಿಬ್ರು ಎಕ್ಸ್ಪ್ರೆಷನ್ ರಿವ್ಯೂ ಕೊಡ್ಬೇಕು.
ಹ್ಮ್ ಎಕ್ಸ್ಪ್ರೆಷನ್ ರಿವ್ಯೂ
ಆಹಾ ಹಾ ಅಂತ ಈ ತರ ವಾವ್ ಸೂಪರ್, ಏಯ್ ಕೊಡೆ ಕೊಡ್ಬೇಕು.
ಕೊಡಲ್ಲ ಹೋಗಿ.
ಇವಾಗ ಇವರು ಟೇಸ್ಟ್ ಮಾಡ್ತಿದ್ದಾರೆ.
ನೋಡೋ ಬಿರಿಯಾನಿ ಮುಟ್ಟಕ್ಕೆ ಹೆಂಗಿದೆ, ಸೂಪರ್ ಆಗಿ.
ನಮ್ಮ ಬದಲು ಇವರೇ ಕೊಡ್ತಾರೆ.
ಸೂಪರ್ ರಿವ್ಯೂ ಈ ಕಡೆ.
ವಾವ್ ಸೂಪರ್ ಆಗೈತೆ ಅಪ್ಪ.
ಏ,
ನಿಜ ಚೆನ್ನಾಗೈತೆ,
ನಿಜನಾ ಸುಳ್ಳನಾ?
ನಿಜ ಚೆನ್ನಾಗೈತೆ,
ನಿಜನಾ? ನೀನ್ ನೋಡು.
ಸೂಪರ್ ಐತೆ,
ಇವಾಗ ನಾನು ಗಾಯ್ಸ್.
ನಿಜ ಚೆನ್ನಾಗೈತೆ ನೋಡ್ಬೇಕಾರೆ.
ಹ್ಮ್ ನೀವೇ ಇಟ್ಕೊಬಿಡಿ. ಗ್ರೇವಿ ಹಾಕೊಂಡ್ರೆ ಹಂಗೇನಾ?
ಹೆಂಗೂ ಚೆನ್ನಾಗೈತೆ.
ಗ್ರೇವಿ ಹಾಕೊಂಡು ಚೆನ್ನಾಗೈತೆ, ಹಂಗೇನು ಚೆನ್ನಾಗೈತೆ,
ನನ್ ನಂಗೆ ಲೈಟ್ ಬೀಳ್ತೈತಾ?
ಸೂಪರ್ ಆಗಿ ಬೀಳ್ತೈತೆ.
ಹಾಂ ಹ್ಮ್
ನಿಜ ಹೇಳ್ಬೇಕು.
ಹ್ಮ್ ಹ್ಮ್ ಚೆನ್ನಾಗೈತೆ,
ಏನು ಏನು ಚೆನ್ನಾಯ್ತು? ಬರೀ ಚೆನ್ನಾಯ್ತಾ?
ಸೂಪರ್ ಆಗೈತೆ.
ಇಂಥ ಬಿರಿಯಾನಿ ತಿನ್ನಕ್ಕೂ ಪುಣ್ಯ ಮಾಡಿರ್ಬೇಕು.
ನಾನು ಅವತ್ತು ಹಿಂಗೆ ಮಾಡಿದ್ದು.
ವೇಸ್ಟ್ ಬಾಡಿ ಅಕ್ಕ ಬಾಂಡ್.
ಇನ್ನೂ ದೊಡ್ಡ ತಟ್ಟೆ ಇರಬೇಕಿತ್ತು.
ಹಾ
ನೋಡಿ ಎಲ್ಲ ಹೆಂಗೆ ತಿಂತಿದ್ದಾರೆ. ನಾವು ಮಾಡಿರೋ ಬಿರಿಯಾನಿ ಅಂದ್ರೆ ತಮಾಷೆ ವಿಷಯ. ಬನ್ನಿ, ಯಾರ್ಯಾರು ಬರ್ತೀರಾ ಇವ್ರ ಸಬ್ಸ್ಕ್ರೈಬರ್ಸು, ನಾನೇ ಮಾಡ್ಕೊಡ್ತೀನಿ. ಬಜಾರನಾಗ ಒಂದು ಮೆಸೇಜ್ ಹಾಕ್ಬಿಟ್ಟು ಬನ್ನಿ.
ಗೈಸ್, ಊಟ ಆಯ್ತು. ನಮ್ಮ ಮಮ್ಮಿಯ ಅಂದ್ರೆ ನಮ್ಮನೆಗೆ ತಗೊಂಡ್ ಹೋಗ್ತಾ ಇದೀವಿ, ಅವ್ರಿಗೆ ಕೊಟ್ಬಿಟ್ಟು ಬರೋಣ ಅಂತ. ನಾವು ಮೂರು ಜನ ಆಟೋದಲ್ಲಿ ಹೋಗ್ತೀವ ಅಥವಾ ನಡ್ಕೊಂಡು ಹೋಗ್ತೀವ ಗೊತ್ತಿಲ್ಲ.
ಆಟೋ ಕೀ ತಗೊಳ್ಳ.
ದಿಂಬು ತಂದು
ಕಸ ಹ್ಞೂ, ಆಟೋದಲ್ಲಿ.
ಆಟೋದಲ್ಲ, ಆಟೋದಲ್ಲಿ ಹೋಗ್ತಿದೀವಿ. ನಮ್ಮ ಮನೆಗೆ ಹೋದ್ಮೇಲೆ ಸಿಗ್ತೀನಿ, ಮತ್ತೆ ಇಲ್ಲಿಗೆ ಬರ್ತೀನಿ. ಬಾಯ್ ಬಾಯ್. ಅಯ್ಯಪ್ಪ, ತೂ ಕತ್ಲೆ. ನನ್ನ ಮಕ್ಕಳಿಗೆ ಟಾರ್ಚ್ ಬೀಳ್ತೈತಲ್ಲ, ನೆಲ ಕಾಣಿಸ್ತಾ ಇಲ್ಲ.
ಏ, ನಿಧಾನಕ್ಕೆ ಬಿದ್ಗಿದ್ಯಾ?
ಇಲ್ಲಿ ಎಲ್ಲಿ ಆಟೋದಲ್ಲಿ ಇಟ್ಕೊಂಡಿದಾರ ಗೊತ್ತಿಲ್ಲ. ಯೂಟ್ಯೂಬ್ ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಅನ್ಕೋತಾರೆ. ಗೈಸ್, ರೋಡಲ್ಲಿ ಅಂದರೆ ಸೈಲೆಂಟ್ ಆಗಿದೆ. ಯಾರೋ ಇಬ್ರು ಅಂಕಲ್ದಿರ್ ನನ್ನ ಕ್ಯಾಮ್ರಾ ಆನ್ ಮಾಡ್ಕೊಂಡು ಬರ್ತಾ ಇದ್ರೆ ನೋಡ್ತಾ ಇದ್ರು, ಯಾರಿದು ಕ್ಯಾಮ್ರಾ ಇಟ್ಕೊಂಡವ್ರಲ್ಲ ಅಂತ. ಇವಾಗ್ಲೂ ನೋಡ್ತಿದ್ದಾರೆ.
ಇಲ್ಲ, ಡಬಲ್ ಮೀನಿಂಗ್ ಜನ ಸಿಕ್ಕಿದ್ದು ನಿಂಗೆ ಗೊತ್ತೇ ಇಲ್ಲ.
ಡಬಲ್ ಮೀನಿಂಗ್ ಜನ ಸಿಕ್ಕಿದ್ರಾ?
ನೋಡ್ದೆ ಅಂತ ಹೇಳಿದ್ನಲ್ಲ ಅವತ್ತು ನಿನಗೆ.
ಹಾ, ಇಲ್ಲಿ ಇದೇ ಏರಿಯಾದಲ್ಲೇ ನೋಡಿದ್ದ.
ಡಬಲ್ ಮೀನಿಂಗ್ ಜಾನು ನನ್ನ ಫ್ಯಾನು.
ಆ
ನಿಜ.
ನಿಮ್ ಫ್ಯಾನು ಡಬಲ್ ಮೀನಿಂಗ್ ಜನ ನಿಮ್ ಫ್ಯಾನಾ? ಯಾ ಹೆಂಗೆ
ಮೆಸೇಜ್ ಹಾಕಿಲ್ಲ ಹಂಗೆ,
ಏನಂತ?
ಹಾಯ್ ಅಂತ ಹಾಕಿದ್ರು,
ನಾನು ನಿಮ್ ಬಿಗ್ ಫ್ಯಾನ್ ಅಂತ, ನಿಮ್ ಬಿಗ್ ಫ್ಯಾನ್ ಅಂತ ಹಾಕಿದ್ದ.
ಏನಿದ್ ನಿಮ್ ಫೇಸ್? ಹಾ,
ಹಂಗ ಹಾಕಿರ್ಲಿಲ್ಲ.
ಹಂಗೆ ನಿಜ, ನಿಮ್ ವಿಡಿಯೋಸ್ ಎಲ್ಲ ಸೂಪರ್, ಹಿಂಗೆ ಮಾಡಿ ಹಂಗೆ ಹಿಂಗೆ ಅಂತ ಹಾಕಿದ್ಲು
ಹಾ, ನಾನು
ಹೌದಾ?
ಅಂತ ರಿಪ್ಲೈ ಕೊಟ್ಟೆ.
ಇವ್ನು ರಿಪ್ಲೈ ಮಾಡಿರ್ಲಿಲ್ಲ.
ಹಾ, ಕಮೆಂಟಾ ಅಥವಾ ಮೆಸೇಜಾ?
ಮೆಸೇಜ್ ಮೆಸೇಜ್.
ಓ, ಅಷ್ಟೊಂದು ಬೆಳೆದ್ಬಿಟ್ಟಿದ್ದೀರಾ ಇನ್ಸ್ಟಾಗ್ರಾಮ್ ಅಲ್ಲಿ?
ನಾವು ಟ್ಯಾಲೆಂಟೆಡ್ ಅಂತ ಸ್ವಲ್ಪ ಜನ ಟ್ಯಾಲೆಂಟ್ ಗೊತ್ತಾಗುತ್ತೆ.
ಹಾ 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 ಫಾಲೋವರ್ಸ್ ಫಾಲೋವರ್ಸ್ ಅಂದ್ಬಿಟ್ಟು ಫಾಲೋವರ್ಸ್
ಫಾಲೋ ಆರೈಟಾ
ಸ್ಲೋಲಿ. ನಾಯಿ ನಮ್ಮ ಎದುರುಗಡೆ ಮನೆದು.
ಏನ್ ಹಿಂಗೆ ಇರ್ಕೋದಾಡ್ತಾಳೆ
ಅಯ್ಯೋ ಸಾನ
ಇವಾಗ.
ವ್ಲಾಗು ಮಮ್ಮಿ ಮಾ
ಕೆಲ್ಸಿಲ್ಲ ಕಂಟ್ರೋ.
ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ
ಓ ಏ ಹಿಂಗ ಅನ್ಕೊಂಡಿತ್ತು, ಹೆಂಗ್ ಗೊತ್ತು?
ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಬಟ್ಟೆ ಮುಚ್ಚಿಬಿಡ್ತು ನಮ್ಮ ಮಮ್ಮಿ. ನಮ್ಮ ಅಪ್ಪಾಜಿ ಅಲ್ಲೇ ಮಲ್ಕೊಬಿಟ್ಟೈತೆ. ಮಲಗಿದ್ದ
ಚಿನ್ನು ಓ ಅಯ್ಯ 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 ಎದ್ದೋಳು ಎದ್ದೋಳು ನಾನು ಬಂದ್ರು
ಮಾವ, ಅಳಿಯ ಮಾವ, ಅಳಿಯ ಮಾವ.
ಮಂಗಿಲ್ಲ.
ಅಯ್ಯೋ, ಫುಲ್ ಇದೆ ಬಂದ್ಬಿಟ್ಟ.
ಅಪ್ಪಾಜಿ ಹಾಯ್ ಮಾಡಪ್ಪಾಜಿ,
ಯಾರು ಯಾರು ಕರೆದಿದ್ದಾರೆ ಇವತ್ತು?
ಅಪ್ಪಾಜಿ ಹಾಯ್ ಮಾಡಪ್ಪಾಜಿ.
ಓಯ್,
ನಾನು ಯೂಟ್ಯೂಬ್ಲ
ಕರೆದಿದ್ದಾರೆ ಯಾರು ಇವತ್ತು?
ಮ ನೀನು ಹಾಯ್ ಮಾಡ.
ಹಾಯ್. ತಿಂದ್ಬಿಡ್ತೀನಿ ಇರು ಫಸ್ಟ್.
ಚೆನ್ನಾಗಿಲ್ಲ.
ನಾನು ವಾವ್, ಯಾರು ಮಾಡಿದ್ದು?
ಬಾವ
ಸೂಪರ್.
ನಮ್ಮ ಮಮ್ಮಿ ನಮಗೋಸ್ಕರ ಜ್ಯೂಸ್ ಮಾಡ್ತೈತೆ. ಏನೇನೋ ಮಾತಾಡ್ತಿತ್ತು, ವಿಡಿಯೋ ಆನ್ ಮಾಡಿದ ತಕ್ಷಣ ಸ್ಟಾಪ್ ಆಯ್ತು, ಅದಕ್ಕೆ ನಗಾಡ್ತಾವ. ಸಾಸ್ ಅಲ್ವಾ?
ಕೊಡಗ ಒಂಚೂರು ಉಪ್ಪು ಉಪ್ಪು ಹಾಕ್ಬೇಕು, ಟೇಸ್ಟ್ ಇರ್ತದೆ. ಹ್ಮ್.
ಬೇಡಪ್ಪ.
ಹಾ, ಟೇಸ್ಟಿಂಗ್ ಪೌಡ್ರು
ಹಾ, ಟೇಸ್ಟಿಂಗ್ ಪೌಡರ್
ನಾನು
ಜಾಸ್ತಿ ಇರುತ್ತಂತ.
ಹಾಕಿರೋದಕ್ಕೆ ಚೆನ್ನಾಗಿ ಬಂದಿರೋದು ಬಿರಿಯಾನಿ ಪಕ್ಕ.
ನೋಡು, ಸರಿಯಾಗದ ಈಗ.
ಅಷ್ಟೊಂದೇನು ಫುಲ್ ಸುರ್ದು ಬಾ ಕಾಲ್ ಭಾಗ ಹಾಕಿದ್ರು.
ನಾನ್ ಫುಲ್ ಹಾಕ್ತೆ ಗ್ರೇವಿಗೆ.
ಟೇಸ್ಟ್. ಹ್ಮ್ ತಗೋ ಅಪ್ಪಾಜಿಗೂ
ತಗೆ ಹೋಗಿ ಕೊಡು, ಕಾಲ್ ನೋಡ್ತಾ
ಏ ಹೋಗೆ, ನಂಗೆ
ಅಪ್ಪಾಜಿಗೂ
ಮುದ್ದೆ ನಂಗೆ.
ಕೈ ನೋಯ್ತೈತೆ, ಹೋಗೆ ಹೋಗೆ ಹೋಗೆ.
ಎಲ್ಗೂ ಕೊಡೋಣ. ಹ್ಮ್ ನಾನೇ ಕೊಡು.
ತಡಿ ಒಂದ್ ನಿಮಿಷ. ಇವಾಗ
ಏನು ಕಿಸಿತಾ ಇರೋದು ಅಂತ ಗೊತ್ತಾಗ್ಲಿಲ್ಲ.
ತಗೋ. ಏನ್ ತಗೋ.
ತಲೆ ಕಿರ್ಕೊಂಡ್ರಲ್ಲ ಅದಕ್ಕೆ.
ನೀನೇ ಕೊಡ್ಬೇಕು ಅಂತ ಎಂತಕ್ಕೆ ಇದ್ ಮಾಡೋದು?
ಯಾಕೆ ತಲೆ ಕೆಡ್ಕು?
ನಾನೇ ಕುಡಿತಾ ಇದ್ನಲ್ಲ.
ಅವಳು.
ನಿಮ್ಮಿಬ್ರಿಗೂ ಇದು.
ಇವಳು ನಮ್ಮ ಮನೆಗೆ ಬಂದ್ರು ಇವಳೇ ಕೆಲಸ ಮಾಡ್ತಾಳೆ, ನಾನು ಇವ್ರ ಮನೆಗೆ ಹೋದ್ರೂ ಇವಳೇ ಕೆಲಸ ಮಾಡ್ತಾಳೆ.
ನಾನ್ ಕುಡಿಯಲ್ಲ ಕಣಪ್ಪ, ಈ ಹೊಟ್ಟೆಲಿ ಓಡಾಗೋದು ನನ್ಗೆ.
ಪಾಪ ನಮ್ಮಕ್ಕ.
ಒಂದ್ ಪೀಪಿ ತಕೊ.
ಬಾಯ್ ಅಪ್ಪಾಜಿ,
ಬಾಯ್ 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 ಬಾಯ್
ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ನಮ್ಮ ಅಕ್ಕವ್ರ ಮನೆಗೆ. ಮತ್ತೆ ಮಾಮಂಗೆ ಮಾತ್ರ ಬಾಯಾ?
ನನ್ಗೂ ಮಾಡ್ದ.
ಬಾಯ್ ಮಾಡಿದ್ರಾ? ಬಾಯ್. ಹಾಗ ಅವ್ರು ಹಿಡ್ಕೊಂಡೋಯ್ತು. ಬಾಯ್. ಅಷ್ಟೊಂದು ಲವ್ವ ಹೆಂಡ್ತಿ ಮೇಲೆ. ಓಕೆ ಗಾಯ್ಸ್, ಇದಾಗಿತ್ತು ಇವತ್ತಿನ ನನ್ನ ವಿಡಿಯೋ. ಮತ್ತೆ ಇನ್ನೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಾನು ನಿಮ್ಮ Black Beauty. Okay, bye, take care, good night.